ಆದ್ರೆ ಆ ಕಾಯ್ದೆಯಲ್ಲಿ ಅಲ್ಲೇ ಇಲ್ಲ ಸೆಕ್ಷನ್ ಗೆ ಸರಿಯಾದ ನಿಟ್ಟಿನಲ್ಲಿ ಯಾವುದೇ ರೀತಿಯಂತ ಕ್ರಮ ಜರು ಅವಶ್ಯವಾದಂತ ಕಾನೂನುಗಳನ್ನು ನಾವು ಇವತ್ತು ಆನೇಕಲ್ ವಕೀಲರ ಸಂಘ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೇವೆ ಈ ಸಾಂಕೇತಿಕ ಪ್ರತಿಭಟನೆಯನ್ನ ಸರ್ಕಾರ ಏನಾದ್ರೂ ಉಪೇಕ್ಷೆಯಿಂದ ನೋಡಿದ್ರೆ ಉಡಾಬೆಯಿಂದ ನೋಡಿದ್ರೆ ಅದಕ್ಕೆ ತೀವ್ರತರವಾದಂತ ಪರಿಣಾಮಗಳನ್ನ ಎದುರಿಸಬೇಕಾಗುತ್ತೆ ಕರ್ನಾಟಕ ಸರ್ಕಾರ ತಂದಿರುವಂತಹ ವಕೀಲರ ಸಂರಕ್ಷಣಾ ಅದಕ್ಕೆ ಯಾವುದೇ ರಕ್ಷಣೆ ವಕೀಲರಿಗೆ ಒಂದು ಪ್ರಕರಣಗಳು ಕೂಡ ಕಾಯ್ದೆಗಳು ಇಡೀ ದೇಶದಲ್ಲಿ ನಡೀತಾ ಇರುವಂತಹ ವಕೀಲರ ಮೇಲೆ ಹಲ್ಲೆಗೆ ಯಾವುದೇ ಕಾನೂನು ಇಲ್ಲ ಪಿ ಸಿಎನ ಇಲ್ಲ ಅಥವಾ ಬೇರೆ ಸಪ್ರೇಟ್ ಕಾಯ್ದೆಗಳಿಲ್ಲ ಕರ್ನಾಟಕದಲ್ಲಿ ಮಾತ್ರ ಇರೋದು ವಕೀಲ ಸಂರಕ್ಷಣಾ ಕಾಯ್ದೆ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತೇಳಿ ಹೇಳಿ ಅಷ್ಟು ಮಾತ್ರ ಇದೆ ಇಡೀ ದೇಶದಲ್ಲಿ ವಕೀಲರ ರಕ್ಷಣೆ ಮಾಡೋದಕ್ಕೆ ಆದಂಥ ಒಂದು ಕಟ್ಟುನಿಟ್ಟಾದಂಥ ಆನೇಕಲ್ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಇಂದು ಸದಾಶಿವರೆಡ್ಡಿ ಮೇಲೆ ಹಲ್ಲೆ ಖಂಡಿಸಿ ಒಂದು ಗಂಟೆಗಳ ಕಾಲ ಕಲಾಪ ಬಹಿಷ್ಕಾರ ಹಾಕಿದ ವಕೀಲರು ಹಿರಿಯ ವಕೀಲ ಸದಾಶಿವ ರೆಡ್ಡಿ ಅವರ ಮೇಲಿನ ಹಲ್ಲೆ ಖಂಡಿಸಿ ಆನೇಕಲ್ ತಾಲೂಕು ವಕೀಲರ ಸಂಘದ ವತಿಯಿಂದ ಸೋಮವಾರ ನ್ಯಾಯಾಲಯ ಕಲಾಪ ಬಹಿಷ್ಕರಿಸಿ ಪ್ರತಿಭಟನೆ ನಡೆಸಿದರು ಬೆಂಗಳೂರಿನ ಹಿರಿಯ ವಕೀಲರಾದ ಸದಾಶಿವರೆಡ್ಡಿ ಮತ್ತು ಆನೇಕಲ್ನಲ್ಲಿ ಗಣೇಶ್ ಅವರ ಮೇಲೂ ಸಹ ಹಲ್ಲೆ ಮಾಡಲಾಗಿತ್ತು ಈ ಹಿನ್ನೆಲೆ ಇಂದು ನ್ಯಾಯಾಲಯದ ಆವರಣದಲ್ಲಿ ತಾಲೂಕಿನ ವಕೀಲರು ವಕೀಲ ಸಂರಕ್ಷಣೆ ಕಾಯ್ದೆ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿ ಘೋಷಣೆ ಕೂಗಿದರು ಇನ್ನು ಪ್ರತಿಭಟನೆಯಲ್ಲಿ ಆನೇಕಲ್ ವಕೀಲರ ಸಂಘದ ಅಧ್ಯಕ್ಷರಾದ ಆರ್ ರಮೇಶ್ ಮಾಜಿ ಅಧ್ಯಕ್ಷ ಶ್ರೀನಿವಾಸ್ ರೆಡ್ಡಿ ಮಠಾಪಟ್ ಪ್ರಕಾಶ್ ಶ್ರೀ ಕೃಷ್ಣಪ್ಪ ಕೆ ರವಿ ಪುರುಷೋತ್ತಮ್ ಚಿಕ್ಕಹಾಗಡೆ ಗಣೇಶ್ ಶ್ರೀನಿವಾಸ್ ರವೀಶ್ ಕುಮಾರ್ ಉದಯ್ ಶಿವರಾಜು ಆಶಾ ಪ್ರವೀಣ್ ನಂದೀಶ್ ಮಾದಾಪಟ್ಟಣ ಶಿಬು ಮುತ್ಸಂದ್ರ ನಾಗರಾಜ್ ಚಿತ್ನಳ್ಳಿ ವೆಂಕಟೇಶ್ ಶ್ರೀನಿವಾಸ್ ಹಾಗೂ ತಾಲೂಕಿನ ನೂರೈವತ್ತಕ್ಕೂ ಹೆಚ್ಚು ವಕೀಲರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು ರಾಜ್ಯಾದ್ಯಂತ ವಕೀಲರ ಮೇಲೆ ನಡೆಯುತ್ತಿರುವ ಅಲ್ಲಗೆ ರಾಜ್ಯಾದ್ಯಂತ ವಕೀಲರ ಮೇಲೆ ನಡೆಯುತ್ತಿರುವ ಅಲ್ಲಗೆ ಕಾಯ್ದೆಯನ್ನು ಸಂರಕ್ಷಣಾ ಕಾಯ್ದೆಯನ್ನು ವಕೀಲರ ಸಂರಕ್ಷಣಾ ಕಾಯ್ದೆ ಸರಿಯಾದಂತಿಪಡಿ ತರಬೇಕು ವಕೀಲರ ಮೇಲೆ ಇಲ್ಲಿ ಅಲ್ಲೇ ಆಗಲಿ ಯಾವುದೇ ರೀತಿ ತಕ್ಷಣ ಸಂಬಂಧಪಟ್ಟಂತ ಪೊಲೀಸ್ ಅವರು ಎಫ್ಐ ಆರ್ನ ದಾಖಲಿಸಿ ಅದನ್ನ ತನಿಖೆ ಮಾಡಿ ಸಂಬಂಧಪಟ್ಟಂತವ್ರನ್ನ ಫಸ್ಟ್ ಅರೆಸ್ಟ್ ಮಾಡಬೇಕು ಆ ನಂತರ ಏನಿದೆ ಎನ್ಕ್ವೈರಿ ಮಾಡಲಿ ನಿಟ್ಟೆಲ್ಲ ಮಾಡಲಿ ಅಂತೇಳಿ ನಾವು ಈ ದಿವಸ ಒಕ್ಕೊಂದ್ರಿಂದ ಆ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳಿಗೂ ನಾವು ಇದರ ಬಗ್ಗೆ ಕ್ರಮ ಜನಿಸಬೇಕು ಅಂತ ಕೇಳ್ಕೊಳ್ತೀವಿ ಅದೇ ರೀತಿ ಭಾರತೀಯ ಕುಟುಂಬ ಪರಿಸ್ಥಿತಿ ಸಹ ಸೆಂಟ್ರಲ್ ಗೌರ್ಮೆಂಟ್ ಒತ್ತಡ ತರಬೇಕು ಎಲ್ಲ ದೇಶಾದ್ಯಂತ ಥರ ಅನೇಕ ಪ್ರಕರಣಗಳು ದಿನ ನೋಡ್ತಾರೆ ಇದ್ದೀವಿ ಸೋಷಿಯಲ್ ಮೀಡಿಯಾದಲ್ಲಿ ಇರೋರಿಗೆ ದಿವಸ ಪ್ರಕರಣಗಳು ದಾಖಲಾಗ್ತವೆ ಅದರಲ್ಲಿ ಎಲ್ಲೋ ಪಕ್ಕದ ರಾಜ್ಯ ಇರ್ಬೋದು ಪಕ್ಕದ ರಾಜ್ಯಗಳಿರ್ಬೋದು ದೊಡ್ಡ ದೊಡ್ಡ ರಾಜ್ಯಗಳನ್ನ ಪ್ರತಿನಿಧಿಸಿದಂಥ ಮಾರ್ಗಗಳಲ್ಲೇ ಆ ಥರ ಪರಿಸ್ಥಿತಿ ಇದ್ದಾವಾಗ ನಮಗೆ ತಾಲೂಕು ಕೇಂದ್ರಗಳಲ್ಲಿ ಪ್ರಾಕ್ಟೀಸ್ ಮಾಡ್ತಕ್ಕಂಥವ್ರು ನಾವು ಯಾರ ರಕ್ಷಣೆಯನ್ನು ಪಡಿಬೇಕಾಗುತ್ತೆ ಆ ನಿಟ್ಟಿನಲ್ಲಿ ನಾವು ಒಕ್ಕೊರ್ನಿಂದ ಸದಾಶಿವ ಮತ್ತೆ ಅವರ ಮೇಲೆ ಹಾಕಿರ್ತಕ್ಕಂಥ ಅಲ್ಲೆಯನ್ನ ಖಂಡಿಸಿ ಈ ದಿವಸ ನಾವು ಸಾಂಕೇತಿಕ ಪ್ರಕಟಣೆಯನ್ನು ಮಾಡ್ತಾ ಇದ್ದೇವೆ ಸದಾಶ ಅವರ ಮೇಲೆ ಕೈಗೊಂಡಿರ್ತಕ್ಕಂಥ ಅಲ್ಲೇ ಯಾರು ಮಾಡಿದ್ದಾರೆ ಅವರ ತಕ್ಷಣ ಬಂಧಿಸಿ ಎಫ್ಐಆರ್ ದಾಖಲಿಸಿ ಸರಿಯಾದ ರೀತಿಯಲ್ಲಿ ಸರ್ಕಾರ ಕ್ರಮ ವಹಿಸಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಎಲ್ಲಾ ನ್ಯಾಯಾಲಯಗಳನ್ನು ಬಹಿಷ್ಕರಿಸಿ ನಾವು ಬೀದಿಗಿಳಿಯಬೇಕಾಗುತ್ತೆ ಆ ನಿಟ್ಟಿನಲ್ಲಿ ನಾವು ಅವಕಾಶ ಕೊಡದನೆ ತಕ್ಷಣ ಅವರ ಮೇಲೆ ಎಫ್ಐಆರ್ ಹಾಕಿ ಅವರನ್ನು ಬಂಧಿಸಿ ಅವರಿಗೆ ರಕ್ಷಣೆ ಕೊಡಿಸಿ ಅಂತೇಳಿ ಈ ಮೂಲಕ ತಮ್ಮ ಎಲ್ಲರ ಮುಖಾಂತರ ಬೆಳಕಿಗೆ ಬರ್ತಾ ಇಲ್ಲ ಇಂತಹ ಸಂದರ್ಭದಲ್ಲಿ ಏನು ವಕೀಲರ ಸಂರಕ್ಷಣೆ ಕಾಯ್ದೆ ಇದೆ ಅದು ತಿದ್ದುಪಡಿ ಆಗ್ಲೇಬೇಕಾಗುತ್ತೆ ಎಲ್ಲಿ ಇದ್ರೂ ಕೂಡ ಟ್ವೆಂಟಿ ಫೋರ್ ಅವರ್ಸ್ ವಕೀಲರು ತಾವು ರಾತ್ರಿ ಹನ್ನೆರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ ಆರೋಪಿಯನ್ನು ಅರೆಸ್ಟ್ ಮಾಡಿದಾಗ ಮ್ಯಾಜಿಸ್ಟ್ರೇಟ್ರು ಹೋಮ್ ಆಫೀಸ್ಗೆ ಹೋಗ್ಬಿಟ್ಟು ವಕಾತ್ ಹಾಕುವಂತಹ ಒಂದು ಪವರ್ ಇರುತ್ತೆ ಬೇಲ್ ಕೇಳುವಂತಹ ಪವರ್ ಇರುತ್ತೆ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ವಕೀಲರಾಗಿರೋದ್ರಿಂದ ವಕೀಲರ ಕಾಯ್ದೆ ಸಂರಕ್ಷಣಾ ಕಾಯ್ದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಪ್ಲೈ ಆಗಬೇಕು ಅಂತ ಈ ಮೂಲಕ ನಾನು ಇಚ್ಛೆ ಪಡ್ತೀನಿ ಈ ವಕೀಲರ ಸಂರಕ್ಷಣಾ ಕಾಯ್ದೆ ಪರ್ಟಿಕ್ಯುಲರ್ ಡಿಸ್ಟಿಕ್ ಮಾತ್ರ ಸೀಮಿತ ಅನ್ನೋದು ಅನ್ನೋದ್ರಿಂದ ನಮಗೆ ಅದು ಒಳಿತು ಆಗ್ತಾ ಇಲ್ಲ ಈ ನಿಟ್ಟಿನಲ್ಲಿ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಅದಕ್ಕೆ ಒಂದು ತಿದ್ದುಪಡಿ ಆಗ ಹಾಕ್ಬೇಕಾಗಿರುತ್ತೆ ಸೊ ಈಗೆ ಈ ತಿದ್ದುಪಡಿ ಆಗ ಆಗಬೇಕಾಗಿರೋ ಬಗ್ಗೆ ನಮ್ಮ ಅಧ್ಯಕ್ಷರ ಜೊತೆಗೆ ಸಂಬಂಧಪಟ್ಟಂತಹ ಒಂದು ಡಿಪಾರ್ಟ್ಮೆಂಟ್ಸ್ಗೆಲ್ಲ ಅದನ್ನ ಸೂಚನೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಮತ್ತೆ ಏನು ಈ ವಕೀಲರ ಮೇಲೆ ದೌರ್ಜನ್ಯ ಆಗಿದೆ ಅದನ್ನ ನಾನು ಕೂಡ ನಿಮ್ಮ ಎಲ್ಲರ ಪರವಾಗಿ ಖಂಡಿಸ್ತೇನೆ ಕರ್ನಾಟಕ ರಾಜ್ಯ ವಕೀಲ ಪರಿಷತ್ತು ಮತ್ತು ಬೆಂಗಳೂರು ವಕೀಲರ ಸಂಘ ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ಬೇಕು ಅಂತ ಹೇಳಿ ತೀರ್ಮಾನ ಕೈಗೊಂಡಿದ್ದಾರೆ ಕಾರಣ ಇಷ್ಟೇ ಈ ದೇಶದಲ್ಲಿ ವೃತ್ತಿಯಿಂದ ಮಾಡಬೇಕಂತ ವಕೀಲರಿಗೆ ಸರಿಯಾದ ಕಾಯ್ದೆ ಇಲ್ಲ ಅವರ ರಕ್ಷಣೆ ಇಲ್ಲ ಯಾಕಂತ ಹೇಳಿದ್ರೆ ಒಂದ್ ಕಡೆ ಕಕ್ಷಿದಾರರು ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆಗಳು ಮಾಡ್ತಾರೆ ಇನ್ನೊಂದ್ ಕಡೆ ಸಾರ್ವಜನಿಕರು ಸಹ ವಿನಾಕಾರಣ ವಕೀಲರನ್ನ ಮಾರಣಾಂತಿಕವಾಗಿ ಹಲ್ಲೆಗಳನ್ನ ಮಾಡ್ತಕ್ಕಂತ ಇದನ್ನ ನಾವು ನೋಡಿದ್ದೇವೆ ಈಗಾಗಲೇ ದೇಶಾದ್ಯಂತ ಹಲವಾರು ಪ್ರಕರಣಗಳು ಈ ನಿಟ್ಟಿನಲ್ಲಿ ನಡೀತಿದ್ದಾವೆ ನಡೆಯುವುದೂ ಸಹ ಮಾನ್ಯ ಭಾರತ ಸರ್ಕಾರ ಈ ನಿಟ್ಟಿನಲ್ಲಿ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದಕ್ಕಂತದ್ದು ವಿಷಾದನೀಯ ಆದರೆ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತು ಮತ್ತು ಕರ್ನಾಟಕ ರಾಜ್ಯದ ಎಲ್ಲ ವಕೀಲರ ಹೋರಾಟದ ಅನ್ವಯ ಮಾನ್ಯ ಕರ್ನಾಟಕ ಸರ್ಕಾರ ಒಂದು ಕಾಯ್ದೆಯನ್ನು ತಂದಿದೆ ವಕೀಲರ ಸಂರಕ್ಷಣಾ ಕಾಯ್ದೆ ಅಂತ ಆದರೆ ಆ ಕಾಯ್ದೆಯಲ್ಲಿ ಅಲ್ಲೇ ಇಲ್ಲ ಸೆಕ್ಷನ್ ಫೋರ್ಗೆ ಸರಿಯಾದ ನಿಟ್ಟಲ್ಲಿ ಯಾವುದೇ ರೀತಿಯಂಥ ಕ್ರಮ ಜರುಗಿಸಬೇಕು ಅಂತಕ್ಕಂಥ ಅವಶ್ಯಕತೆ ಅವಶ್ಯವಾದಂಥ ಕಾನೂನುಗಳನ್ನು ಅದು ಸೇರ್ಪಡೆ ಮಾಡಿಲ್ಲ ಯಾಕಂತ ಹೇಳಿದ್ರೆ ಅಲ್ಲಿ ಸಾಮಾನ್ಯವಾಗಿ ನಾವು ವಕಾಲತ್ತಲ್ಲಿ ವಹಿಸಿದ್ರೆ ಕಕ್ಷದವರೆಗೂ ನಮ್ಗೆ ಏನಾಗುತ್ತೆ ಅಂದ್ರೆ ನನ್ನ ಮೇಲೆ ನಂಬಿಕೆ ಅಂದರೆ ವಕಾಲತ್ತನ್ನ ವಾಪಸ್ ಕೊಡಿ ಅಂತೇಳಿ ಕೇಳ್ತಾರೆ ಹಾಗಾಗಿ ನಮಗೂ ಕಕ್ಷಿದಾರರಿಗೆ ಜಗಳ ಆಗ್ತಕ್ಕಂಥದ್ದು ಬಹಳ ವಿರಳ ನಮ್ಗೆ ಆಗ್ತಕ್ಕಂಥದ್ದು ಸಾರ್ವಜನಿಕವಾಗಿ ಈಗ ಎಲ್ಲೋ ಒಂದು ಕೇಸನ್ನು ಸ್ಟ್ರಾಂಗ್ ಆಗಿ ನ್ಯಾಯಾಲಯದಲ್ಲಿ ಪ್ರತಿಪಾದನೆ ಮಾಡಿದ್ವಿ ಅಂದರೆ ವಿರೋಧಿ ಗುಂಪಲ್ಲಿ ಇರ್ತಕ್ಕಂಥವ್ರು ನಮ್ಮನ್ನೆಲ್ಲ ಒಂದ್ ಕಡೆ ಅಟ್ಯಾಕ್ ಮಾಡ್ತಾರೆ ಯಾಕಂದ್ರೆ ನಮ್ಮ ಕಕ್ಷಿದಾರರು ಯಾರು ನಮಗೆ ಒತ್ತರದ ಕೊಟ್ಟಿದ್ರೆ ಅವರು ನಮ್ಮ ಮೇಲೆ ಯಾರು ಅಟ್ಯಾಕ್ ಮಾಡೋದಿಲ್ಲ ಈಗ ವಿರೋಧಿ ಪಡೆದಲ್ಲಿರ್ತಕ್ಕಂಥವ್ರು ಇಂಥ ಕೇಸನ್ನ ಅಷ್ಟೊಂದು ಚೆನ್ನಾಗಿ ನ್ಯಾಯಾಲಯದ ಮುಂದೆ ಪ್ರತಿಪಾದನೆ ಮಾಡಿ ನನ್ನ ವಿರುದ್ಧವಾಗಿ ಆರ್ಕ್ಯುಮೆಂಟ್ ಮಾಡಿದ್ರು ಅಥವಾ ನನ್ನ ವಿರುದ್ಧವಾಗಿ ಜಜ್ಮೆಂಟನ್ನು ತಗೊಂಡ್ರು ಅನ್ನೋ ಒಂದು ನೆಪ ಒಡ್ಡಿ ನಮ್ಮ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆಗಳು ನಡೀತಕ್ಕಂಥದ್ದು ಅಥವಾ ನಾವೆಲ್ಲೋ ಹೋಗ ಕಚೇರಿ ಇರುವವಾಗ ಈ ಥರ ಸಾಕಷ್ಟು ವಿದರ್ಶಿಗಳು ಇದ್ದಾವೆ ಇಡೀ ದೇಶದಲ್ಲಿ ದೇಶದಲ್ಲಿರ್ಬೋದು ಹಾಗಾಗಿ ನಾನು ತಮ್ಮ ಪತ್ರಿಕಾ ಮಾಧ್ಯಮದವರ ಮುಖಾಂತರ ಭಾರತ ಸರ್ಕಾರವನ್ನು ಕೇಳ್ಕೊಳ್ಳೋದಿಷ್ಟೇ ನೀವು ವಕೀಲರ ಸಂರಕ್ಷಣಾ ಕಾಯ್ದೆ ದೇಶಾದ್ಯಂತ ಜಾರಿಗೆ ತಗೊಂಬನ್ನಿ ಅದರಲ್ಲಿ ಕ ರಾಜ್ಯಗಳು ತಂದಿರತಕ್ಕಂಥ ಕಾಯ್ದೆಗಳಲ್ಲಿ ಏನಾದರೂ ನ್ಯೂನತೆಗಳಿದರೆ ಅದನ್ನು ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ ನಿರ್ದೇಶನ ನೀಡಿ ಈ ವಕೀಲರ ಸಂರಕ್ಷಣಾ ಕಾಯ್ದೆಯನ್ನು ಕಟ್ಟುನಿಟ್ಟಾಗಿ ದೇಶಾದ್ಯಂತ ಜಾರಿಗೆ ತಂದಾಗ ಮಾತ್ರ ನಾವು ಸಾರ್ವಜನಿಕ ಬದುಕಿನಲ್ಲಿ ಗುರುತಿಸಿಕೊಂಡು ಇಪ್ಪತ್ನಾಲ್ಕು ಇಂಟು ಸೆವೆನ್ ಸಾರ್ವಜನಿಕರ ಕೆಲಸ ಮಾಡ್ತಕ್ಕಂಥ ನಮ್ಗೆನೇ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ನಾವು ಇನ್ನೆಲ್ಲಿ ರಕ್ಷಣೆ ಪಡಬೇಕಾಗತ್ತೆ ಹಾಗಾಗಿ ಈ ಇರ್ತಕ್ಕಂಥ ಕಾಯ್ದೆ ಮೇಲೆ ನಾವೇನಾದ್ರೂ ಒಂದು ಪ್ರಕರಣವನ್ನು ದಾಖಲಿಸಿದೆ ಆದರೆ ಅದು ಸೆಕ್ಷನ್ ಫೋರ್ ಅಲ್ಲಿ ಸಾರ್ವಜನಿಕರು ಏನಾದರೂ ಮರಣಂತಿಕ ಅಲ್ಲೇ ಮಾಡಿದ್ರೆ ಅಥವಾ ನಮ್ಮ ವಿರೋಧಿ ಪಾಳಿದವರು ಏನಾದರೂ ನಮ್ಮ ಮೇಲೆ ಅಟ್ಯಾಕ್ ಮಾಡಿದವಾಗ ನ್ಯಾಯಾಲಯದಲ್ಲಿ ಒಳ್ಳೆ ರಿಸಲ್ಟ್ ಬಂದಿದೆ ಅವರು ವಿರೋಧಿ ಗುಂಪಿಗೆ ನಾವು ಸರಿಯಾದ ನಿಟ್ಟಿನಲ್ಲಿ ಪಾಠ ಕಲಿಸಿದ್ವಿ ಅಂದಾಗ ನಮ್ಮ ಮೇಲೆ ಈ ರೀತಿಯಾದಂಥ ಹಲ್ಲೆಗಳಾಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಹಾಗಾಗಿ ನಾನು ಮಾಧ್ಯಮ ಮುಖಾಂತರ ಪ್ರಾರ್ಥನೆ ಮಾಡೋದಿಷ್ಟೇನೆ ನಮ್ಮ ವಕೀಲರ ಪರಿಷತ್ತು ಕರ್ನಾಟಕ ವಕೀಲರ ಪರಿಷತ್ತು ಸಹ ಕರ್ನಾಟಕ ಸರ್ಕಾರದ ಮೇಲೆ ಕಾನೂನು ಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳಿಗೆ ಒತ್ತಡ ತರಲಿ ಇದನ್ನು ಸರಿಯಾದ ನಿಟ್ಟಿನಲ್ಲಿ ತಿದ್ದುಪಡಿ ತಂದು ಅದನ್ನು ಪರಿಣಾಮಕಾರಿಯಾಗಿ ಈಗಿರ್ತಕ್ಕಂಥ ವಕೀಲರ ಪರಿಷತ್ತಿನ ಜೊತೆಗೆ ಸಹಕರಿಸಿ ನಮ್ಮನ್ನು ಯಾರನ್ನ ಹಿರಿಯ ವಕೀಲರನ್ನ ಅದರಲ್ಲಿ ಸೇರಿಸ್ಕೊಂಡು ಆ ಕಾಯ್ದೆಗೆ ಏನೇನು ತಿದ್ದುಪಡಿಗಳು ತಂದರೆ ಅದು ಪರಿಣಾಮಕಾರವಾಗಿ ಜಾರಿ ಮಾಡ್ಬೋದು ಅನ್ನೋದನ್ನು ತಮ್ಮ ಮನದಟ್ಟು ಮಾಡಿಕೊಂಡು ಅದನ್ನು ನಿರಂತರವಾಗಿ ನಮಗೆ ರಕ್ಷಣೆ ಕೊಡೋದ್ರ ಮುಖಾಂತರ ಆ ಕಾಯ್ದೆಗೆ ತಿದ್ದುಪಡಿ ತರಬೇಕು ಅಂತೇಳಿ ಕರ್ನಾಟಕ ಸರ್ಕಾರವನ್ನು ಕೇಳ್ತೇನೆ ಅದೇ ರೀತಿಯಾಗಿ ಭಾರತ ವಕೀಲರ ಪರಿಷತ್ತು ಈ ನಿಟ್ಟಿನಲ್ಲಿ ಎಲ್ಲ ರಾಜ್ಯಗಳಿಂದ ಅಭಿಪ್ರಾಯವನ್ನು ಸಂಗ್ರಹಿಸಿ ಅದನ್ನು ಸೆಂಟ್ರಲ್ ಗೆ ಮುಟ್ಟಿಸಬೇಕು ಯಾಕಂತಂದ್ರೆ ಅಲ್ಲಿ ಕಾನೂನು ಮಂತ್ರಿಗಳಿದ್ದಾರೆ ಗೃಹ ಮಂತ್ರಿಗಳಿದ್ದಾರೆ ಯಾವುದೇ ರೀತಿಯಾದಂಥ ಕಾಯ್ದೆಗಳನ್ನ ಭಾರತ ಸರ್ಕಾರ ಜಾರಿಗೆ ತಂದ್ರೆ ಅದು ದೇಶಾದ್ಯಂತ ವ್ಯಾಪಿಸ್ತದೆ ದೇಶಾದ್ಯಂತ ಅದಕ್ಕೆ ರಕ್ಷಣೆ ಸಿಗುತ್ತೆ ಹಾಗಾಗಿ ನಾನು ಇಷ್ಟೇ ಹೇಳೋದು ಮಾಧ್ಯಮ ಮಿತ್ರರ ಮುಖಾಂತರ ಈ ಹಲ್ಲೆಗಳನ್ನು ತೀವ್ರವಾಗಿ ಖಂಡಿಸಿ ನಾವು ಇನ್ನು ಮುಂದೆ ಈ ರೀತಿಯಾದಂಥ ಪ್ರಕರಣಗಳಾದವಾಗ ಅದರಲ್ಲಿ ಸರಿಯಾದ ನಿಟ್ಟಿನಲ್ಲಿ ಕಾನೂನಾತ್ಮಕ ಕ್ರಮ ಕೈಗೊಳ್ಳತಕ್ಕಂಥ ಒಂದು ಕಾಯ್ದೆಯನ್ನು ಪರಿಣಾಮಕಾರಿಯಾಗಿ ದೇಶಾದ್ಯಂತ ಜಾರಿ ತರಬೇಕು ನಮಗೆ ರಕ್ಷಣೆ ಕೊಡಿಸಬೇಕು ನಾವು ಸಾರ್ವಜನಿಕರಿಗೆ ಹಿತರಕ್ಷಣೆಗೆ ಇದ್ದೀವಿ ಹೊತ್ತು ನಮ್ಮ ರಕ್ಷಣೆಗಲ್ಲ ಇರೋದು ಹಾಗಾಗಿ ನಾವು ಈ ಇದನ್ನು ಅತಿ ಜರೂರಾಗಿ ಇದನ್ನು ಬಿತ್ತರಿಸಬೇಕು ಎಲ್ಲ ಇದರಲ್ಲಿನುವೆ ನಾವು ಕರ್ನಾಟಕ ರಾಜ್ಯದ ವಕೀಲರ ಪರಿಷತ್ತು ಮತ್ತು ಬೆಂಗಳೂರು ಅಡ್ವೊಕೇಟ್ ಅಸೋಸಿಯೇಷನ್ ಏನು ಕರೆ ಕೊಟ್ಟಿದೆ ಅದರ ಅನ್ವಯ ನಾವು ಸಾಂಕೇತಿಕವಾಗಿ ಈ ದಿವಸ ಹನ್ನೊಂದರಿಂದ ಹನ್ನೆರಡು ಗಂಟೆಗಳ ಕಾಲ ನಾವು ಒಂದು ಗಂಟೆ ವಕೀಲರು ಯಾರೂ ನ್ಯಾಯಾಲಯಕ್ಕೆ ಹಾಜರಾಗ್ತೇನೆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದೇವೆ ಹಾಗಾಗಿ ನಮಗೆ ಸರ್ಕಾರ ಈ ನಿಟ್ಟಿನಲ್ಲಿ ಕ್ರಮ ತಗೊಳ್ಳುತ್ತೆ ನಮ್ಮ ಕೂಗು ಅವ್ರಿಗೂ ಕೇಳಿಸುತ್ತೆ ಅಂತೇಳಿ ಭಾವಿಸ್ತೇನೆ ಜೈ ಜೈ ಕರ್ನಾಟಕ ಕರ್ನಾಟಕದಲ್ಲಿ ವಕೀಲರ ಮೇಲೆ ಮತ್ತು ದೇಶಾದ್ಯಂತ ವಕೀಲರಗಳ ಮೇಲೆ ನಡೀತಾ ಇದ್ದಂತ ಪ್ರತಿಭಟನೆಯನ್ನ ಹಲ್ಲೆಗಳನ್ನ ಖಂಡಿಸಿ ಅನೇಕ ಪ್ರತಿಭಟನೆಗಳು ಇವತ್ತು ಸರ್ಕಾರಗಳು ವಕೀಲರ ಪ್ರತಿಭಟನೆಗೆ ಎದುರಿ ಕೇವಲ ನಾಮಕ ವಕೀಲರ ಸಂರಕ್ಷಣಾ ಕಾಯ್ದೆಯನ್ನ ಜಾರಿಗೆ ತಂದಿದೆ ಅದು ಇವತ್ತು ಏನು ವಕೀಲರ ಸಂರಕ್ಷಣಾ ಕಾಯ್ದೆ ಇದೆ ಅದು ಅಲ್ಲಿ ಕಿತ್ತು ಆವಂತ ಆಗಿದೆ ಇದರಿಂದ ಏನು ಪ್ರಯೋಜನ ಆಗೋದಿಲ್ಲ ಹಾಗಾಗಿ ಇವತ್ತು ನಾವು ಎಷ್ಟೇ ಪ್ರತಿಭಟನೆಗಳು ಮಾಡಿದ್ರೂ ಕೂಡ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರು ಮತ್ತು ಭಾರತೀಯ ಪ್ರತಿನಿಧಿಯು ಆದಂತ ಸದಾಶಿವ ರೆಡ್ಡಿ ಅವರ ಮೇಲೆ ಅವರ ಕಚೇರಿಯಲ್ಲೇನೆ ಒಂದು ಹಲ್ಲೆ ನಡೆದಿದೆ ಇದು ಖಂಡನೀಯ ಅದೇ ರೀತಿ ನಮ್ಮ ವಕೀಲರ ಸಂಘದ ಗಣೇಶನ್ ಅವರ ಮೇಲೆನೂ ಕೂಡ ಅಲ್ಲೆಗಳಾಗಿದೆ ಇದು ಕೂಡ ಖಂಡನೀಯ ಇಷ್ಟು ಪ್ರತಿಭಟನೆಗಳಾದ್ರೂ ಕೂಡ ಒಂದು ಪರಿಣಾಮಕಾರಿಯಾದಂತ ಕಾಯ್ದೆ ಇಲ್ಲದ ಕಾರಣಕ್ಕಾಗಿ ಈ ಹಲ್ಲೆಗಳು ಮಾರಣಂತಿಕ ಹಲ್ಲೆಗಳು ಮತ್ತು ಕೊಲೆಗಳು ಮುಂದುವರೆದಿದಾವೆ ನಾವು ಇವತ್ತು ಆನೇಕಲ್ ವಕೀಲರ ಸಂಘ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೇವೆ ಈ ಸಾಂಕೇತಿಕ ಪ್ರತಿಭಟನೆಯನ್ನ ಸರ್ಕಾರ ಏನಾದರೂ ಉಪೇಕ್ಷೆಯಿಂದ ನೋಡಿದ್ರೆ ಉಡಾಬೆಯಿಂದ ನೋಡಿದ್ರೆ ಅದಕ್ಕೆ ತೀವ್ರತರವಾದಂತ ಪರಿಣಾಮಗಳನ್ನ ಎದುರಿಸಬೇಕಾಗುತ್ತೆ ಈ ನಿಟ್ಟಿನಲ್ಲಿ ನಾವು ಈಗ ಏನಿವತ್ತು ಸಾಂಕೇತಿಕ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಇದನ್ನ ಗಂಭೀರವಾಗಿ ಪರಿಗಣಿಸಿ ಸರ್ಕಾರಗಳು ಸಂರಕ್ಷಣಾ ಕಾಯ್ದೆಯನ್ನ ಪರಿಣಾಮಕಾರಿಯಾಗಿ ಜಾರಿಗೆ ಬರಬೇಕು ಅಂತೇಳಿ ನಾವು ಒತ್ತಾಯ ಪೂರ್ವಕ ಮನವಿಯನ್ನ ಮಾಡ್ತೇವೆ ಅವರು ನಿರಂತರವಾಗಿ ಸುಮಾರು ಹದಿನೈದು ವರ್ಷಗಳಿಂದ ಪಾರ ಕರ್ನಾಟಕ ವಕೀಲರ ಪರಿಷತ್ತಿನ ಸದಸ್ಯರಾಗಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ ಭಾರತೀಯ ವಕೀಲ ಪರಿಷತ್ತಿನ ಸದಸ್ಯರು ಸಹ ಹೌದು ರಾಜ್ಯ ಉಚ್ಚ ನ್ಯಾಯಾಲಯದ ಹಿರಿಯ ನ್ಯಾಯವಾದಿಗಳಾಗಿದ್ದು ಅವರ ಕಚೇರಿಯಲ್ಲಿ ಯಾರೋ ಅನ್ಯ ವ್ಯಕ್ತಿಗಳು ಹೋಗಿ ಮಾರಣಾಂತಿಕವಾದ ಹಲ್ಲೆಯನ್ನು ಮಾಡಿದ್ದಾರೆ ವಕೀಲ ವೃತ್ತಿ ಅಂದರೆ ಬರೀ ನ್ಯಾಯಾಲಯದಲ್ಲಿ ಮಾಡುವಂಥದ್ದೇ ವಕೀಲ ವೃತ್ತಿ ಅಲ್ಲ ಕಚೇರಿಯಲ್ಲಿ ಕೂಡ ನಾವು ವಕೀಲ ವೃತ್ತಿಯೇ ಮಾಡೋದು ಸೊ ನಿರಂತರವಾಗಿ ಕಕ್ಷಿದಾರರ ಕ್ಷೇಮಾಭಿವೃದ್ಧಿಗಾಗಿ ಕಕ್ಷಿದಾರರ ಅನುಕೂಲಕ್ಕಾಗಿ ನಾವು ನಿರಂತರವಾಗಿ ಕಚೇರಿಯಲ್ಲೂ ಕೂಡ ಅವರದೇ ಕೆಲಸ ಮಾಡ್ತಾ ಇದ್ದೀವಿ ಯಾವುದೊಂದು ನಮ್ಮ ವೈಯಕ್ತಿಕ ಕೆಲಸಗಳಲ್ಲ ಆದ ಕಾರಣ ಈಗ ಕರ್ನಾಟಕ ಸರ್ಕಾರ ತಂದಿರುವಂಥ ವಕೀಲರ ಸಂರಕ್ಷಣಾ ಕಾಯ್ದೆ ಅಲ್ಲಿಲ್ಲದಂಥ ಆವಾಗಿದೆ ಅದಕ್ಕೆ ಕಾನೂನು ಯಾವುದೇ ರಕ್ಷಣೆ ವಕೀಲರಿಗೆ ಕೊಡುವಂತಹ ಒಂದು ಪ್ರಕರಣಗಳು ಕೂಡ ಅದರಲ್ಲಿ ಸೇರಿಸಿಲ್ಲ ಆದ ಕಾರಣ ಅದು ನೆಪ ಮಾತ್ರಕ್ಕೆ ಬಂದಂತಹ ಕಾಯ್ದೆ ಆಗಿರುವ ಕಾರಣ ಆ ಕಾಯ್ದೆಯನ್ನ ಮಾರ್ಪಡಿಸಿ ವಕೀಲರ ಮೇಲೆ ಎಲ್ಲೇ ಆಗಲಿ ಅಲ್ಲೇ ಆಗಲಿ ಯಾರಿಂದರೂ ಅದು ಅಲ್ಲೇ ಆಗಲಿ ಅವ್ರ ಮೇಲೆ ಸೂಕ್ತವಾದಂತಹ ಕ್ರಮ ಮತ್ತು ಕಾನೂನಿನ ಪ್ರಕಾರ ಜರುಗಿಸುವಂತಹ ಅದನ್ನ ಕಾಯ್ದೆಯಲ್ಲಿ ಸೇರ್ಪಡೆ ಮಾಡಬೇಕು ಈಗ ರಾಜ್ಯದಲ್ಲೂ ಕೂಡ ವಕೀಲರ ಮೇಲೆ ಹಲವಾರು ಭಾಗಗಳಲ್ಲಿ ಹಲ್ಲೆಗಳು ನಡೆದಿದ್ದೆ ದೇಶದಲ್ಲೂ ಕೂಡ ಹಲವಾರು ಬಾರಿ ವಕೀಲರ ಮೇಲೆ ಹಲ್ಲೆ ನಡೆದಿದೆ ಇತ್ತೀಚೆಗೆ ಮಧ್ಯಪ್ರದೇಶದಲ್ಲೂ ಕೂಡ ಒಬ್ಬ ಮಹಿಳಾ ವಕೀಲರ ವಿರುದ್ಧ ಆ ಗ್ರಾಮದ ಸರ್ಪಂಚರೇ ಕೂಡ ಹೀನಾಯವಾಗಿ ಹಲ್ಲೆ ಮಾಡಿರುವಂತಹ ಪ್ರಕರಣ ಸಾಮಾಜಿಕ ಮಾಧ್ಯಮಗಳಲ್ಲಿ ಮತ್ತು ತಮ್ಮ ವಾರ್ತಾ ಸಂಚಿಕೆಗಳಲ್ಲೂ ಕೂಡ ಪ್ರಸಾರ ಆಗಿದೆ ಈ ರೀತಿಯಾಗಿ ಯಾವುದೇ ವಕೀಲರಿಗೆ ರಕ್ಷಣೆ ಇಲ್ಲದಂತಹ ಪರಿಸ್ಥಿತಿಯಲ್ಲಿ ನಾವು ಈಗ ಕಾರ್ಯನಿರ್ವಹಿಸ್ತಾ ಇದ್ದೀವಿ ಆದ ಕಾರಣ ತುರ್ತಾಗಿ ಭಾರತ ಸರ್ಕಾರವೂ ಕೂಡ ಒಂದು ತುರ್ತಾಗಿ ವಕೀಲರಿಗೆ ರಕ್ಷಣೆ ನೀಡಿರುವಂತಹ ಶೀಘ್ರವಾದಂತಹ ಕಾನೂನು ತಂದಲ್ಲಿ ವಕೀಲರಿಗೆ ಲಕ್ಷಣ ಇರ್ತದೆ ಇಲ್ಲದೇ ಇದ್ದಲ್ಲಿ ನಾವು ಪಕ್ಷಿದಾರರ ಪರವಾಗಿ ಭಯಭೀತಿ ಇಲ್ಲದೆ ನ್ಯಾಯಾಲಯಗಳಲ್ಲಿ ಕಾರ್ಯನಿರ್ವಹಿಸಲು ಸಾಧ್ಯ ಆಗುವುದಿಲ್ಲ ತುರ್ತಾಗಿ ಈ ಕಾಯ್ದೆಯನ್ನು ಜಾರಿಗೆ ತರಬೇಕು ಅಂತ ನಾನು ಕೊಡ್ತಾ ಇದ್ದೀನಿ ಎಂ ರೆಡ್ಡಿ ಅವರ ಮೇಲೆ ಹಲ್ಲೆ ಆಗಿದೆ ಲಾಸ್ಟ್ ಬಿಫೋರ್ ಲಾಸ್ಟ್ ತುಮಕೂರಲ್ಲಿ ಒಬ್ಬ ಅಡ್ವೊಕೇಟ್ ಮೇಲೆ ಆಗಿದೆ ಕೇರ್ಪುರ ಮೇಲೆ ಅಡ್ವೊಕೇಟ್ ಮೇಲೆ ಹಲ್ಲೆ ಆಗಿದೆ ಎರಡು ವಾರದ ಹಿಂದ್ಗಡೆ ಗೋವಾದಲ್ಲಿ ಒಬ್ಬ ಲೇಡಿ ಏನು ಕ್ರಷರ್ಗಳ ಗರ್ ಗಿರಣಿಯನ್ನು ಸೌಂಡ್ನ ಕೇಳೋಕಾಗಿದ್ದೀರ ಕೋರ್ಟಲ್ಲಿ ಕೇಸ್ ಹಾಕಿದ್ದಕ್ಕೆ ಒಂದು ಹದಿನೈದು ಜನ ತಗೊಂಡೋಗಿ ಆ ಎಮ್ಮನ್ನು ಒಡೆದು ಕಳಿಸಿದ್ದಾರೆ ಅಂದರೆ ನ್ಯಾಯ ಕೇಳೋಕ್ಕೆ ಹೋದರೆ ಲಾಯರ್ಗಳನ್ನ ಹೊಡೀತಾರೆ ಅಂತಂದರೆ ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯಾವ ರೀತಿಯಾಗಿ ನಾವು ಭಾಳ ಮುಖ್ಯವಾಗಿ ನಾವು ಕಾನೂನನ್ನು ಜಾರಿಯಾಗಬೇಕನ್ನೋಂಥದ್ದು ಮತ್ತು ಇದೇ ಆನೇಕಲ್ ತಾಲೂಕಲ್ಲಿ ಗಣೇಶನವ್ರ ಮೇಲೆ ಹಲ್ಲೆ ಆಗಿದೆ ಏನಾಗ್ತಾ ಇದೆ ಅಂತಂದರೆ ಈಗ ಈ ಸ ಕರ್ನಾಟಕ ಸರ್ಕಾರ ಮಾತ್ರ ವಕೀಲ ಸಂರಕ್ಷಣೆ ಕಾಯ್ದೆ ಜಾರಿಗೆ ತಂದಿದೆ ಆದರೆ ಇಡೀ ದೇಶದಲ್ಲಿ ನಡೀತಾ ಇರುವಂಥ ವಕೀಲರ ಮೇಲೆ ಹಲ್ಲೆಗೆ ಯಾವುದೇ ಕಾನೂನು ಇಲ್ಲ ಐ ಪಿ ಸಿನಲ್ಲಿ ಇಲ್ಲ ಅಥವಾ ಬೇರೆ ಸಪ್ರೇಟ್ ಕಾಯ್ದೆಗಳಿಲ್ಲ ಕರ್ನಾಟಕದಲ್ಲಿ ಮಾತ್ರ ಇರೋದು ವಕೀಲ ಸಂರಕ್ಷಣೆ ಕಾಯ್ದೆ ಸ ಏನು ಎರಡು ಸಾವಿರದ ಇಪ್ಪತ್ನಾಲ್ಕದು ಅಂತೇಳಿ ಅಷ್ಟು ಮಾತ್ರ ಇದೆ ಇಡೀ ದೇಶದಲ್ಲಿ ವಕೀಲರ ರಕ್ಷಣೆ ಮಾಡೋದಕ್ಕೆ ಯಾವುದೇವಾದಂಥ ಒಂದು ಕಟ್ಟುನಿಟ್ಟಾದಂಥ ಕಾಯ್ದೆಗಳಿಲ್ಲ ಹಾಗಾಗಿ ಆನೆಕೆಲ್ಲ ವಕೀಲರ ನಮ್ಮ ಅಧ್ಯಕ್ಷರ ಏನು ರಮೇಶ್ ಸರ್ ಹೇಳ್ದಂಗೆ ಈ ಕಾಯ್ದೆ ಕರ್ನಾಟಕ ಮಾತ್ರ ಸೀಮಿತ ಆಗಿರೋದು ಮತ್ತು ಅಲ್ಲಿಲ್ಲರೋ ಅಂಥ ಒಂದು ಕಾಯ್ದೆ ಆಗಿರುವಂಥದ್ದು ಅವರು ಪ್ರಸ್ತಾಪ ಮಾಡಿದ್ದಾರೆ ಅದೇ ರೀತಿ ಇಡೀ ದೇಶದಲ್ಲಿ ನ್ಯಾಯ ಅಂದರೆ ಈಗ ನಮ್ಮ ಬೇರೆ ವೃತ್ತಿ ಎಲ್ಲ ಕಮರ್ಷಿಯಲ್ ಆಗಿಬಿಟ್ಟಿದೆ ವಕೀಲ ವೃತ್ತಿ ಮಾತ್ರ ಇನ್ನೂ ಕೂಡ ಜೀವಂತಿಕೆ ನ್ಯಾಯ ಪರ ಮತ್ತು ಬಡವರ ಪರ ಇರುವಂಥ ವೃತ್ತಿ ಆಗಿರೋದ್ರಿಂದ ಈ ವಕೀಲ ವೃತ್ತಿಗೆ ರಕ್ಷಣೆ ಕೊಡುವಂಥದ್ದು ಸರ್ಕಾರದ ಜವಾಬ್ದಾರಿ ಆ ಸರ್ಕಾರದ ಜವಾಬ್ದಾರಿನ ರಾಜ್ಯ ಸರ್ಕಾರ ಆಗ್ಬೋದು ಕೇಂದ್ರ ಸರ್ಕಾರ ಆಗ್ಬೋದು ನಿರ್ವಹಿಸ್ತಾ ಇಲ್ಲ ಅನ್ನೋದು ನಮ್ಮ ಒತ್ತಾಯ ದಯವಿಟ್ಟು ನಾ ಸರ್ಕಾರದಲ್ಲಿ ಒಂದು ಮನವಿ ಇರೋದು ಏನಂತಂದರೆ ಈ ರೀತಿಯಾಗಿ ಇರುವಂಥ ರ ವಕೀಲ ರಕ್ಷಣೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ವಕೀಲ ವೃತ್ತಿ ಮಾಡೋದೇ ತುಂಬ ಕಷ್ಟ ಆಗುತ್ತೆ ಮೊನ್ನೆ ಬೇಗೂರಲ್ಲಿ ಒಬ್ಬ ಅಡ್ವೊಕೇಟ್ನ ಮಾಡ್ರ್ ಮಾಡಿದ್ದಾರೆ ನಮಗೆ ಹೆಂಗೆ ಭಯ ಆಗುತ್ತೆ ಈ ಥರ ನ್ಯಾಯ ಕೇಳಕ್ಕೆ ಹೋದರೆ ನಾವು ಕಮರ್ಷಿಯಲ್ ಆಗಬೇಕು ನಾವು ದುಡ್ಡು ಮಾಡಿಕೊಂಡು ನಾವು ಕೂಡ ಏ ಎಲ್ಲರೂ ಇದ್ದಂಗೆ ಇರಬೇಕಂತ ಒಂದೊಂದು ಸರಿ ಅನಿಸ್ಬಿಡುತ್ತೆ ಮೊನ್ನೆ ಬೇಗೂರಲ್ಲಿ ಒಬ್ಬ ಅಡ್ವೊಕೇಟ್ನ ಮಾಡ್ರ್ ಮಾಡಿದಾಗ ನಮ್ಗೆ ಹಂಗೆ ಅನಿಸಿದ್ದು ಐ ಬೇಡಪ್ಪ ಅಂತ ಅನಿಸುತ್ತೆ ಹಾಗಾಗಿ ದಯವಿಟ್ಟು ಸರ್ಕಾರನ ಮನವಿ ಏನಂತಂದ್ರೆ ಉಗ್ರವಾದಂಥ ಒಂದು ಕಾಯ್ದೆಯನ್ನು ಮತ್ತು ಭಯಪಡಬೇಕು ಈ ಪೊಲೀಸ್ ವ್ಯವಸ್ಥೆ ಹಂಗೆ ಭಾಳ ನಿರ್ಲಿಪ್ತ ಆಗಿಬಿಟ್ಟಿದೆ ಮನವಿ ಮಾಡ್ಕೊಳ್ಳೋದು ನಮ್ಮ ಅನೇಕಲ್ ತಾಲೂಕು ವಕೀಲರ ಸಂಘ ಭಾಳ ಆಕ್ಟಿವ್ ಆಗಿ ಈ ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾ ಇರೋದಂಥದ್ದು ದೇಶಕ್ಕೆ ಮಾದರಿಯಾಗಬೇಕು ಎಲ್ಲ ವಕೀಲರು ಕೂಡ ಬಹಿರಂಗವಾಗಿ ಬಂದು ಪ್ರತಿಭಟನೆ ಮಾಡಬೇಕು ಅನ್ನುವಂಥದ್ದು ನನ್ನ ಒತ್ತಾಯ ಗೌರವನ್ವಿತ ವಕೀಲ ಬಂಧುಗಳ ಎಲ್ಲರಿಗೂ ನಮಸ್ಕಾರಗಳು ಸೊ ಈ ದಿನ ಏನು ಸದಾಶಿವರೆಡ್ಡಿ ಸರ್ ಮೇಲೆ ಅಲ್ಲೆ ಆಗಿರ್ತಕ್ಕಂಥ ವಿಚಾರವಾಗಿ ಸೊ ಆನೇಕಲ್ ವಕೀಲರ ಸಂಘದ ವತಿಯಿಂದ ಇಂದು ಪ್ರತಿಭಟನೆ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಸೊ ಈ ಪ್ರತಿಭಟನೆಗೆ ಸುಮಾರು ಜನ ಅಡ್ವೊಕೇಟ್ಗಳು ಸಹ ಭಾಗಿಯಾಗಿ ಈ ಹಲ್ಲೆಯನ್ನು ಖಂಡಿಸುತ್ತಾರೆ ಸೊ ಅದೇ ರೀತಿಯಾಗಿ ನನ್ನ ಮೇಲೆ ಹಲ್ಲೆಯನ್ನು ಆಗಿರ್ತಂಥ ಸಮಯದಲ್ಲಿ ನಮ್ಮ ಆನೇಕಲ್ ವಕೀಲರ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಸಹ ಆಗಮಿಸಿ ಆವತ್ತಿನ ದಿನವೂ ಸಹ ಖಂಡಿಸಿದ್ದಾರೆ ಆ ದಿನ ನಮ್ಮ ಖಟೀಸ್ಥರಾಗಿರ್ಬೋದು ಹಾಗೂ ಇನ್ನೂ ಹಲವಾರು ಜನ ವಕೀಲರು ಅವತ್ತನ ದಿನ ಆಗಮಿಸಿ ಸೊ ಈ ವಿಚಾರ ಏನಾಗಿದೆ ಅಲ್ಲೇನ ನನ್ನ ಮೇಲೆ ಆಗಿರ್ತಕ್ಕಂಥ ಅಲ್ಲೇ ವಿಚಾರವಾಗಿ ಅವತ್ತು ಖಂಡಿಸಿ ಪೊಲೀಸ್ ಸ್ಟೇಷನಲ್ಲಿ ನಿರ್ಭೀತವಾಗಿ ಮತ್ತು ಯಾವುದೇ ರೀತಿಯ ಪ್ರಭಾವಕ್ಕೊಳಗಾಗಿದೆ ತನಿಖೆ ಮಾಡಿ ಯಾರು ಆರೋಪಿಗಳಿದ್ದಾರೆ ಅವರಿಂದ ತಕ್ಷ ಶಿಕ್ಷೆಯನ್ನು ನೀಡಬೇಕಾಗಿ ಅವ್ರು ಕೋರ್ಕೊಂಡಿದ್ದಾರೆ ಸೊ ಇದೇ ರೀತಿಯಾಗಿ ಕಂಟಿನ್ಯೂ ಆಗ್ತಾ ಇರೋರು ವಕೀಲ್ ಮೇಲೆ ಅಂತ ಹೇಳಿದಾಗ ಏನಾಗುತ್ತೆ ಅಂದರೆ ಸಮಾಜದಲ್ಲಿ ನಮಗೆ ನೆಮ್ಮದಿ ಇರೋದಿಲ್ಲ ಅಡ್ವೊಕೇಟ್ ಪ್ರೊಫೆಷನ್ ಅಂದರೆ ದಿನ ಭೈ ಮಾಡಬೇಕಾಗಿರೋಂಥ ಪರಿಸ್ಥಿತಿ ಇದೆ ಸೊ ನನ್ನ ಮೇಲೆ ಆಗಿರೋ ಅಲ್ಲೇ ಆಗಿರ್ಬೋದು ಮತ್ತು ಪುಟ್ಟೆ ರಂಗೇಗೌಡ್ರು ಅಂತೇಳಿ ವಕೀಲರಿದ್ದಾರೆ ಸೊ ಅವ್ರು ರೀಸೆಂಟ್ ಆಗಿರ್ತಕ್ಕಂಥದ್ದು ಅವ್ರ ಮೇಲೆ ಆಗಿರ್ಬೋದು ಮತ್ತು ನಮ್ಮ ಸದಾಶಿವ ರೆಡ್ಡಿ ಸರ್ ಮೇಲೆ ಆಗಿರ್ತಕ್ಕಂಥ ಹಲ್ಲೆಗಳಾಗಿರ್ಬೋದು ಹಿರಿಯ ವಕೀಲರ ಮೇಲೆ ಈ ಥರ ಅಲ್ಲೇ ಆದರೆ ನಮ್ಮ ಕಿರಿಯ ವಕೀಲರ ಕಥೆ ಏನು ಎಂಬತಕ್ಕಂಥದ್ದು ಈಗಲಲ್ಲಿ ನಮ್ಮಲ್ಲಿ ಆತಂಕ ಇದೆ ನಾವು ವಕೀಲರು ಅಂತೇಳಿದ್ರೇನು ಬಂದು ಹೊಡಿತಾರೆ ಅಂದಾಗ ಸೊ ಏನಾಗ್ತಿದೆ ಅಂತೇಳಿದ್ರೆ ನಮಗೆ ನಿರ್ಭೀತಿಯಿಂದ ಕೆಲಸ ಮಾಡೋದಕ್ಕೆ ಆಗ್ತಾಯಿಲ್ಲ ಆಮೇಲೆ ನಾನು ಈ ದಿನ ಒಂದು ಕೇಳ್ಕೊಳೋಕ್ಕೆ ಇಷ್ಟಪಡ್ತೀನಿ ನಾವು ಎಲ್ಲರೂ ಸಹ ವಕೀಲರು ಎಂಬತಕ್ಕಂಥದನ್ನು ಇಟ್ಕೊಂಡು ಈ ಥರ ಯಾವುದೇ ರೀತಿಯಾದಂತಹ ಒಂದು ಅಲ್ಲೇ ಆದರೆ ಯಾರೇ ವಕೀಲರಾಗಿರಲಿ ಅವರು ಕಿರಿಯರಾಗಿರಲಿ ಹಿರಿಯರಾಗಿರಲಿ ಎಲ್ಲ ಭೇದ ಭಾವಗಳನ್ನು ಮರೆತು ಅವರು ಯಾರೇ ಆಗಿರಲಿ ನಮ್ಮ ವಕೀಲರು ಕರಿಕೊಟ್ಟು ಹಾಕಿರ್ತಕ್ಕಂಥವ್ರು ನಾವೆಲ್ಲ ಒಂದೇ ಮನಸ್ಸಲ್ಲಿ ಇಟ್ಕೊಂಡು ಮುಕ್ತವಾಗಿ ಬಂದು ಪ್ರತಿಭಟನೆ ಮಾಡಿ ಅವ್ರ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸಬೇಕು ಅಂತೇಳಿ ಕ ಈ ಮುಖಾಂತರ ಕೇಳ್ಬರ್ತಾ ಇದ್ದೀನಿ ಅಲ್ಲದೆ ಇನ್ನೊಂದು ವಿಚಾರ ಏನಂತಂದರೆ ವಕೀಲ ಸಂರಕ್ಷಣಾ ಕಾಯ್ದೆ ಏನು ತಂದಿದೆ ಸೊ ವಕೀಲ ವಕೀಲರ ಸಂರಕ್ಷಣಾ ಕಾಯ್ದೆಯಲ್ಲೂ ಸಹ ಹಲವಾರು ನ್ಯೂನತೆಗಳಿದೆ ಸೊ ಹಾಗಾಗಿ ಅದು ನಾವು ಬೇರೆ ವಕಲ ಅವರು ವಕಲತಾಕಿ ವಕಲತಾಕ ಆದಮೇಲೆ ಆದ್ಮೇಲೆ ಅವ್ರ ಕಡೆಯಿಂದ ಇನ್ಸಿಡೆಂಟ್ ಆದರೆ ಮಾತ್ರ ನಮಗೆ ಈ ವಕೀಲ ಸಂರಕ್ಷಣಾ ಕಾಯ್ದೆ ಅನ್ವಯ ಆಗ್ತದೆ ಅಂತ ಹೇಳಿದೆ ಅದರಿಂದ ನಮ್ಗೆ ಏನು ಪ್ರಯೋಜನ ಆಗತಕ್ಕಂಥದ್ದಿಲ್ಲ ಯಾಕಂದರೆ ನಾವು ಇಲ್ಲೇನೋ ಕಾರ್ಯ ಇದೇನೋ ಒಂದು ನಡೆಸಿರ್ತೀರಿ ಕಲಾಪಗಳನ್ನ ಕಾರ್ಯ ಇದರಲ್ಲಿ ಕೋರ್ಟ್ಲಿ ಹೊರಗಡೆ ಹೋಗಿರ್ತೀರಿ ಹೊರಗಡೆ ಹೋಗಿರ್ತ ಸಮಯದಲ್ಲಿ ಇದೇ ವಿಚಾರಕ್ಕೆ ಅನ್ಯ ವ್ಯಕ್ತಿಗಳ ಮೇಲೆ ಆಕ್ರಮಣ ಮಾಡ್ಬೋದು ಸೊ ಇದೇ ಇಂಟೆನ್ಷನ್ ಮೇಲೆ ಸೊ ಅದು ಇನ್ಸಿಡೆಂಟ್ ಬೇರೆ ಥರ ಇರ್ತಾರೆ ಸೊ ಹಾಗಾಗಿ ವಕೀಲ ಸಂರಕ್ಷಣಾ ಕಾಯ್ದೆಯನ್ನು ಸಹ ಬಲಪಡಿಸಬೇಕಾಗಿದೆ ಆಮೇಲೆ ವಕೀಲರೆಲ್ಲ ಇದೇ ರೀತಿಯಾಗಿ ಮುಂದೊಂದು ದಿನ ಇನ್ನು ಬೇರೆ ವಕೀಲರಿಗೆ ಆಗೋ ರೀತಿಯಲ್ಲಿ ನಾವು ಎಲ್ಲರೂ ಸಹ ಈ ಬೃಹತ್ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಕರ್ನಾಟಕ ರಾಜ್ಯವ್ಯಾಪಿ ಇದೊಂದು ತಾರ್ಕಿಕವಾದ ಅಂತ್ಯವನ್ನು ಕಾಣಿಸಬೇಕಾಗಿ ಈ ಮೂಲಕ ಕೇಳ್ಕೊಡ್ತಾ ಇದ್ದೀನಿ ಧನ್ಯವಾದಗಳು